ಇಷ್ಟು ದಿನ ನಾನು Maruthi Nekar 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 ಅಂತ ಹೇಳ್ಕೊಂತ ಇದ್ನಲ್ಲ, ನಾನೆಲ್ಲ ನಿಜವಾದ ನೇಕಾರರು. ಇಲ್ಲಿದ್ದಾರೆ ನೋಡಿ ನಿಜವಾದ ನೇಕಾರರು. ನಾವು ನೇಕಾರ್ರೆ, ನನ್ನ ಹೆಸರು ಮಾತ್ರ ಇಟ್ಕೊಂಡಿದ್ದೀನಿ. ಇವರು ನಿಜವಾಗ್ಲೂ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನೀವು ವಿಡಿಯೋದಲ್ಲೆಲ್ಲ ನೋಡಿರ್ತೀರಲ್ಲ.
साड़ी।
ಈ ಸ್ಯಾರಿ ಸ್ಯಾರಿ ಓಕೆ ನೋಡಿ ಇಲ್ಲಲ್ಲ.
हाँ साड़ी। ठीक आता है आपके यहाँ रामनगर से।
ಓಕೆ, ಸ್ಯಾರಿ ಮಾಡ್ತಾ ಇದ್ದಾರೆ. ಈ ಥರ ಇರುತ್ತೆ ಮಿಷಿನ್.
ನೋಡಿ ಸಿಲ್ಕ್ ಸ್ಯಾರಿ.
ಸಿಲ್ಕ್ ಸ್ಯಾರಿ ಮಾಡ್ತಾ ಇದ್ದಾರೆ.
और वही पर्टिकुलर धागा उसको उठाया जाता है। जैसे वो लोकल पैर से चला रहा है ना, ये पर्टिकुलर धागे उठ रहे हैं जो डिज़ाइन बनी है। ये कुछ स्टेप होगा, हाँ, वही पर्टिकुलर धागे उठ रहे हैं वहाँ से और ये डिज़ाइन बनती है।
ಎಷ್ಟು ಕಷ್ಟ ಐತೋ ಇದು ಸೀರೆ ಅಂತ ತಗೊಂತೀವಿ.
ಚೌಕಸಿ ಮಾಡ್ತೀವಿ ಸೀರೆ ಅಷ್ಟು ಕೊಡ್ರಿ ಇಷ್ಟು ಕೊಡ್ರಿ ಅಂತ.
ಇವೆಲ್ಲ ಇಲ್ಲೇ ರೆಡಿ ಆಗಿರೋ ಸೀರೆಗಳು ಇವು.
ಹಾಂ, ಎಲ್ಲ ಇಲ್ಲೇ ರೆಡಿ ಆಗಿರೋ ಸೀರೆಗಳು ಅಂತ ನೋಡಿ. ಬೇಕಾದ್ರೆ ಇಲ್ಲೇ ಪರ್ಚೇಸ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ನೋಡಿ ನೋಡೋ ಬನ್ನಿ ಕೂತ್ಕೊಳ್ಳು. ಹಾಂ,
ಇಲ್ಲೇ ಬರೋ ಅವಶ್ಯಕತೆ ಇರಲ್ಲ ಅನ್ಸುತ್ತೆ.
ಸೀರೆ ತಗೊಳಕ್
ये लोग आए हैं बेंगलुरु से, साइकिल से ट्रैवल करके आए हैं।
अच्छी बात है। ये भास भ्रमण कर रहे हैं।
अब यहाँ से जाना है इन लोगों को अयोध्या।
ये हम लोग का सोसाइटी है, बुनकर सोसाइटी। हिंदी मालूम आप लोगों को?
ತೋಡ ತೋಡ
ಥೋಡಾ ಥೋಡಾ ಇಂಗ್ಲೀಷ್ ಹಿಂದಿ ಮಿಕ್ಸ್ ಕರೋ.
अच्छा अच्छा, चलिए तब ठीक है।
ಇಂಗ್ಲೀಷ್ ಹಿಂದಿ ಮಿಕ್ಸ್ ಕರೋ.
तो थोड़ा बहुत में बहुत काम हो जाएगा, अगर हो जाएगा तो ठीक है।
ಹಾಂ,
ये हम लोग का सोसाइटी का देखिए बना सब आइटम लाइट वेट का पट्टू साड़ी, बनारस पट्टू साड़ीज है ये, सारनाथ के नाम से लिखा साड़ी।
ಇಲ್ಲೇ ಬನಾರಸ್ ಸೀರೆ, ಬನಾರಸ್ ಸ್ಯಾರಿ ರೈಟ್. ಹಾ ಹಾ ನೋಡಿ ಬನಾರಸ್, ನೋಡಿ ಬನಾರಸ್.
इसको मटका पट्टू बनारस साड़ीज बोलते हैं। आप लोग अभी सामने टेम्पल देखे ना, टेम्पल का पगोडा डिजाइन बना हुआ है। ये 925 रुपीज़ का है, लेकिन हमारा सोसाइटी का तो 25% ऑफ है।
ಓಕೆ ಓಕೆ ಓಕೆ.
छूट के बाद आपको 650 का पड़ेगा, ओनली 650।
ಸಾರಾನಾ
ನೋಡಿ ಬನಾರಸಲ್ಲಿ ಬನಾರಸ್ ಸೀರೆ, ವಾರಣಾಸಿ ಅಂತ ಎಲ್ಲ ಕರಿತೀವಲ್ಲ, ಬನಾರಸಲ್ಲಿ ಈ ಸೀರೆ ಫೇಮಸ್ಸು.
इसमें कलर भी मिलेगा आपको अलग अलग। तो आपको ऐसा करते हैं कि हेलो एक्सक्यूज मी, हाँ 7000 loom given by society,
ಇಲ್ಲೇನೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. silk saris.
Banaras pattu silver zari work, after discount 1050 rupees quality, only 1050।
ಹಾ
Pallu, this is blouse, full pure pattu sarees Banaras.
only.
इसमें आपको 10 कलर्स मिलेगा अलग अलग। हैंड वीविंग का क्वालिटी होना, बहुत स्ट्रॉन्ग आइटम होना सब हैंड वीविंग। इसमें आपको कलर्स भी मिलेगा अलग अलग, 10 कलर।
ಓಕೆ, ಇಷ್ಟೇ ಸ್ಯಾರೀಸ್ ಇದೇ ಥರ ಇದಾವೆಲ್ಲ, ಕಲರ್ ಕಲರ್ ಅಷ್ಟೇ.
ಎಲ್ಲ ಕಲರ್ ಇದೆ. ನಾವೀಗ ಪರ್ಚೇಸ್ ಮಾಡುವಂಥ ಅವಶ್ಯಕತೆನೂ ಇಲ್ಲ. ಏನಕ್ಕೆ ಅಂತಂದ್ರೆ ನಮಗೆ ಯಾರು
किसी को दिखा रहे हैं क्या?
नहीं, अपना बना रहा है, ट्रैवलिंग का बना रहा है।
ತೋರ್ಸೋದಕ್ಕೆ ಅವರು ಅವ್ರಿಗೆ ಒಂದು ಅಡ್ವರ್ಟೈಸ್ಮೆಂಟ್ ಥರ ಅಥವಾ ಇಲ್ಲಿ ಬರೋ ಎಲ್ರಿಗೂ ಕಸ್ಟಮರ್ಗೂ ತೋರಿಸ್ತಾ ಇರ್ತಾರೆ.
Hello, video not allowed.
ಅಲೋಡಾ ನೋಡಿ, ರಿಮೋಟ್ ಕಂಟ್ರೋಲ್ ತಾರ್ ಎಲ್ಲಿಂದ ಕಂಟ್ರೋಲ್ ಮಾಡ್ತಿದಾರೋ ಗೊತ್ತಿಲ್ಲ. ಓ ಬನ್ನಿ, ಇಲ್ಲಿ ಮ್ಯೂಸಿಯಂ ಹತ್ರ ಬಂದು 5 ರೂಪಾಯಿ ಟಿಕೆಟ್ ಅಂತ ಒಬ್ರಿಗೆ. ಎಷ್ಟೋ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇಲ್ಲ, ನೋಡುವ ಎಷ್ಟಿದೆ. ಸೊ ಗೈಸ್, ಟಿಕೆಟ್ ತಗೊಂಡಿದ್ವಿ. ಸೊ 25 ರೂಪಾಯಿ ಒಬ್ಬರಿಗೆ. ಸೊ ಇದು ಈವೆಂಟ್ರಿಗೆ. ಸೊ ಮತ್ತೆ ಆ ಕಡೆ ಮ್ಯೂಸಿಯಂ ಏನೋ ಇದೆಯಂತೆ, ಅಲ್ಲಿಗೆ 5 ರೂಪಾಯಿ, ಒಬ್ರಿಗೆ 30 ರೂಪಾಯಿ, 30 60, ಫಾರಿನರ್ಸ್ಗೆ 300 ರೂಪಾಯಿ. ಎಲ್ಲ ಕಡೆನೂ ಫಾರಿನರ್ಸ್ಗೆ ಅಷ್ಟೇ. ಸೊ ಟಿಕೆಟ್ ತಗೊಂಡು ಎಂಟ್ರಿ ಆಗ್ತಾಯಿದ್ದೀವಿ, ಬನ್ನಿ ಹೋಗುವ. ಸೊ ಮತ್ತೆ ಎಂಟ್ರಿ ಆದ್ವಿ. ಈ ಥರ ಇದೆ ನೋಡಿ, ಇಟ್ಟಿಗೆ ಹೇಗೆಲ್ಲ ಕಟ್ಟಿದ್ದಾರೆ, ಏನು ಇದು ಗೊತ್ತಿಲ್ಲ.
ಏನು ಅಶೋಕನ ಸಾಮ್ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದು ಏನೋ ಗೊತ್ತಿಲ್ಲ. ಏನೋ ಇಟ್ಟಿಗೆ ಕಟ್ಟಿದಂಗಿದೆ, ಏನು ಸಾಮ್ರಾಜ್ಯನ ಅಥವಾ ಏನೋ ಗೊತ್ತಿಲ್ಲ. ಅಲ್ಲಿ ಹೊರಗಡೆ ಮಾತ್ರ ಗೈಡ್ ಇದ್ರು. ನೋಡೋಣ ಬನ್ನಿ, ಇಲ್ಲೊಂದು ಯಾವುದೋ ಒಂದು ಬಿಲ್ಡಿಂಗ್ ಥರ ಹಳೇದು, ತುಂಬಾ ಹಳೇದಿದೆ. ಗಾರ್ಡನ್ ಅಂದ್ರೆ ಗಾರ್ಡನ್ ತುಂಬ ಚೆನ್ನಾಗಿದೆ. ಇಲ್ಲೊಂದಿದೆ ಸಾರನಾಥ ಸ್ತೂಪ.
ನೋಡುವ ಏನು ನೋಡ್ಕೊಂಡು ಹೋಗುವ. Garden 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 ನೋಡುವ ಏನಿದು. ಇದು ಅಶೋಕ ಪಿಲ್ಲರ್. ಸೊ ಫೋಕಸ್ ಮಾಡ್ತಾ ಇಲ್ಲ. ಹಾಂ ನೋಡಿ,
ಹಿಂಗೆ ನೋಡ್ಕೊಂಡು ಹೋಗೋದು
ಇದೇನು ಏನಿದು, ಇಟ್ಟಿಗೆ ಕಟ್ಟಿದಾರೆ ಫುಲ್ಲು, ಆದರೆ ಇಟ್ಟಿಗೆ ಕರಗಿಲ್ಲ ಎಲ್ಲಿವರೆಗೂ.
ಅಡ್ಡಾಡಂಗಿಲ್ಲ ಕಲ್ಲ. ಮತ್ತೆ ನೋಡಿಲ್ಲ, do not pick and way over
ಹಾಂ, walk over the ಏನಪ್ಪ ಬಂದಿದ್ದೀವಿ ಗೊತ್ತಿಲ್ಲ, ಮಾಡಂಗಿಲ್ಲ ಅನ್ಸುತ್ತೆ.
walk ಮಾಡೋ ಐತಿ, ದಾರಿ ವಾಕ್ ಮಾಡಿದಾರ.
ಹಾಂ ಹಾಂ, ಅಂದರೆ ಅವ್ರ ಮೇಕ್ ಹತ್ಕಂಗಿಲ್ಲ ಅನ್ಸುತ್ತೆ. ನೋಡುವ ಏನು. ಮನಾಲಿ ರೈಲಿಂಗ್, ಮನಾಲಿ ರೈಲಿಂಗ್ ಏನು ಶಿವ ಇದ್ದಂಗೆ ಐತೆ.
ಮಾನಸಿಕ ರೈಲಿಂಗ್
ಅಲ್ತಿಕ್. ಓ ಚೈನೀಸ್ ಬುದ್ಧಿಸ್ಟ್ ಅನ್ಸುತ್ತೆ. ಅಲ್ಲಿಂದ ನೋಡ್ಕೊ ಬುಕ್ ಓದ, ಅಲ್ಲಿಂದ ಬಂದಾರ ಬುಕ್ ಓದಕ್ಕೆ. ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಐತೆ.
ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಓ ಸಿಗ್ತೀನಿ ತಡ್ರಿ. ಸೊ ಗೈಸ್, ಥರ ಇದೆ. ಇದೇನು ಬಿಲ್ಡಿಂಗು ಗೊತ್ತಾಗ್ತಾ ಇಲ್ಲ. ಅದರೊಳಗೆ ಎಂಟ್ರಿ ಇದೆಯೋ ಇಲ್ಲೋ, ಅಷ್ಟೊಂದು ದೊಡ್ಡದಾಗಿದೆ. ನೋಡುವ, ಸುಸ್ತಾಗ್ತದೆ ಫುಲ್ ನೋಡುವ ಒಳಗಡೆ ಏನಿದೆ ಏನಿದೆ ಏನಿದೆ. ಸ್ಟೋರೇಜ್ ಬೇರೆ ಇಲ್ಲ, ಅಷ್ಟೊತ್ತು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅಯ್ಯೋ ದೇವ್ರೆ, ಹೋಗುವ ಅದ್ರೊಳಗಡೆ ಹೋಗ್ತೀವಿ, ನೋಡಿ ಟ್ರೈ ಮಾಡ್ತೀವಿ. ನೋಡಿ ಇದಿಲ್ಲ ಅಂದರೆ ವಾಪಸ್ ಹೋಗೋದೆ, ನೋಡುವ ಏನಾಗುತ್ತೆ. ಸೊ ಮತ್ತು ಇಲ್ಲೆಲ್ಲ ವಿಡಿಯೋ ಅಲ್ಲ ಫೋಟೋಸ್ ಎಲ್ಲ ಹಾಕಿದ್ದಾರೆ ನೋಡಿ. ಏನಿದು ಗೊತ್ತಿಲ್ಲ, ಏನೆಲ್ಲ ಡ್ಯಾಮೇಜ್ ಆಗಿರೋದು ಇದೆಲ್ಲ ಇದೆ ಅನಿಸುತ್ತೆ. ಆ ಕಡೆ ಇನ್ನೊಂದಿದೆ ಅಂತೆ. ಸೊ ಈ ಥರ ಎಲ್ಲ ಮ್ಯೂಸಿಯಮ್ ಇದೆ ಅಂತೆ.
ಇದೇ ಒರಿಜಿನಲ್ ಅಶೋಕ ಸ್ತಂಭ
ಮ್ಯೂಸಿಯಂ ಒಳಗಡೆ ಐತಂತೆ ನೋಡು.
ನೋಡಿ. ಇದು ಮ್ಯೂಸಿಯಂ ಅಶೋಕ ಸ್ತಂಭ ಇದೇ ಒರಿಜಿನಲ್ಲು. ಇದು ಮ್ಯೂಸಿಯಂ ಒಳಗಡೆ ಇಟ್ಟಿದ್ದಾರೆ, ನೋಡೋಣ. ಮ್ಯೂಸಿಯಮಿಗೂ ಟಿಕೆಟ್ ತೊಗೊಂಡಿದ್ದೀವಿ.
ನೋಡು ಒಳಗಡೆ ಹೋಗಿ, ಇದ್ರೊಳಗಡೆ ಎಂಟ್ರಿ ಇಲ್ಲ ಅನ್ಸುತ್ತೆ. ಎಲ್ಲೋ ಗೇಟ್ ಇಲ್ಲಿ ಇರಂಗಿದೆ ನೋಡುವ. ಸೊ ಎಂಟ್ರಿ ಯಾವ ಥರ ಎಂಟ್ರಿ ಏನಿಲ್ಲ ಗುರು. ಸಿಡ್ಲು ಹೊಡಿಬಾರ್ದು ಅಂತ ಕರೆಂಟ್ ಅರೆಸ್ಟ್ ಮಾಡಿದ್ದಾರೆ, ಚೈನೆಲ್ಲ ಹಾಕಿದ್ದಾರೆ. ಹಾಂ, ಯಾವುದೇ ಥರ ಎಂಟ್ರಿ ಇಲ್ಲ, ಇದು ಎಂಟ್ರಿ ಏನಿಲ್ಲ. ಹೆಂಗೆ ಹೋಗೋದು ಏನಿದೆ ಇದ್ರೊಳಗಡೆ ಗೊತ್ತಿಲ್ಲ. ಮತ್ತು ಇಲ್ಲಿರೋ ಕಲ್ಲುಗಳು ಅವು ಕೆಂಪು ಕಲ್ಲು, ಸೇಮ್ ಲೈಕ್ ಇಟ್ಟಿಗೆ ಥರ ಇದ್ದಾವೆ. ಇಟ್ಟಿಗೆನಲ್ಲ ಇತ್ಲ ಕಲ್ಲು ಅಲ್ಲ, ಅವು ಏನಂತ ಹೇಳೋದಕ್ಕಾಗಲ್ಲ. ಸೊ ಇಲ್ಲಿದೆ ನೋಡಿ, ಈ ಥರ ಇದೆ. ಸೊ ಗೊತ್ತಿಲ್ಲ, ಇದೇನೋ ಮೇಲೆ ನಿಂತ್ಕೊಂಡು ನೋಡೋದು ಅನ್ಸುತ್ತೆ, ಯಾರಾದರೂ ಬರ್ತಾ ಇದ್ದಾರಾ ಬರ್ತಾ ಇಲ್ವಾ ಅಂತ ಅಷ್ಟೇ ಇರಬೇಕು. ಏನೋಪ್ಪ ಗೊತ್ತಿಲ್ಲ, ನೋಡು ಏನಂತ ವಿಚಾರಣೆ ಮಾಡಿ. ಸೊ ಹಣ್ಣು ಇತ್ತು ಇಲ್ಲಿ, ಹಣ್ಣು ಸಿಕ್ತು, ಹಣ್ಣು ತಿಂತಾ ಇದೀವಿ. ಸುಸ್ತಾಗ್ತದೆ ಫುಲ್, ಅದಕ್ಕೆ ಒಂದು ಎನರ್ಜಿ ಬೂಸ್ಟ್. ನೋಡು ಗಾಯ್ಸ್, ಮೊಬೈಲ್ ಫೋಕಸ್ಸೇ ಮಾಡಲ್ಲ, ಫೋಕಸ್ ಮಾಡ್ತಾ ಇಲ್ಲ, ಇನ್ನೊಂದು ಮೊಬೈಲ್ ಮಾಡ್ತಾಳೆ. ಗಾಯ್ಸ್, ಇವಾಗ ಮ್ಯೂಸಿಯಂ ಒಳಗಡೆ ಎಂಟ್ರಿ ಆಗಿದ್ದೀವಿ. ಸೊ ಬನ್ನಿ ನೋಡು,
ಆರ್ಕಿಯಾಲಜಿಕಲ್ ಮ್ಯೂಸಿಯಂ ಸಾರನಾಥ್. ಬನ್ನಿ, ಮ್ಯೂಸಿಯಂ ಒಳಗಡೆ ಎಂಟ್ರಿ ಆಗಿದ್ದೀವಿ. ಯಾವ ಥರ ಎಲ್ಲ ಇದೆ ಮ್ಯೂಸಿಯಂ ಒಳಗಡೆ.
ಇದೆ ನೋಡಿ. ಓ, ಇಲ್ಲೂ ಟಿಕೆಟ್ ಇರುತ್ತೆ, 5 ರೂಪಾಯಿ ಒಬ್ರಿಗೆ.
ಎರಡು 2 in 1 ಎರಡು ತೊಗೊಂಡ್ರೆ ಜೊತೆಗೆ ತಗೋಬೋದು.
60 ರುಪೀಸ್ ಕೊಟ್ಟು ಒಂದು ಎರಡು ಟಿಕೆಟ್ ತಗೊಂಬಂದು ನೋಡ್ರಿ. ನೋಡುವ ಏನಿದೆ ಒಳಗೆ. ಒಳಗಡೆ ಒಬ್ರು ಸಿಗ್ತೀನಿ. ಗಾಯ್ಸ್, ಮುಂದ್ಗಡೆನೇ ಇದೆ ನೋಡಿ,
ಎಂಟ್ರಿ ಇದೆ ಒಳಗಡೆ. ಫೋನ್ ವಿಡಿಯೋ ಅಲೋ ಮಾಡ್ತಾರಿಲ್ಲ ಗೊತ್ತಿಲ್ಲ, ಆದ್ರೂ ನೋಡೋಣ. ಅಲೋ ಇದೆ, ಅಲೋ ಇದೆ.
ನೋಡ್ಕೊಳ್ಳಿ ಒಂದೇ ಒಂದ್ಸತಿ. ಅಲೋ ಇದೆ, ಎಲ್ಲ ಮಾಡ್ತಾ ಇದ್ದಾರೆ. ವಾರೆ ವಾ, ಅಲೌಡ್ ನೈ, ಅಲೌಡ್ ನೈ. ಸೊ ನೀವು ನೋಡ್ತಾ ಇರೋದು ಈ ಥರ ಇದೆ ಧ್ವಜಸ್ತಂಭ. ಫುಲ್ AC ಹಾಕಿ ತಣ್ಣ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಒಂಥರ. ಏನೋ ಶಿಲಾಶಾಸನ ಇದೆ, ಮತ್ತು ಇದೆಲ್ಲ ಡ್ಯಾಮೇಜ್ ಆಗಿದೆ ತುಂಬ ಇದೆ. ಏನೇನೋ ಇದೇನೋ ದೊಡ್ಡದಾಗಿದೆ, ಡ್ಯಾಮೇಜ್ ಆಗಿದೆ, ಗೊತ್ತಿಲ್ಲ. ನೋಡಿ, ಇದೇ ಒರಿಜಿನಲ್. ಇದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ಎಲ್ಲ ಮೇಲ್ಗಡೆ ಸಿಂಹ ಆಗಲಿ ಎಲ್ಲ ಡ್ಯಾಮೇಜ್ ಆಗ್ಬಿಟ್ಟಿದೆ. ಈಚೆ ಕೆಳಗಡೆ ಆಗಲಿ ಡ್ಯಾಮೇಜ್. ಫೋಟೋ ತೆಗೆದು ಮಾತಾಡಿರಿ. ಸೊ ಪೂರ್ತಿಯಾಗಿ ಎಲ್ಲ ಥರ ವಿಗ್ರಹಗಳು ಇದ್ದಾವೆ ನೋಡಿ. ಇಲ್ಲೆಲ್ಲ ಇದೆ, ಡ್ಯಾಮೇಜ್ ಆಗಿದೆ ಆಲ್ರೆಡಿ, ಎಲ್ಲ ಥರನೂ ಇದೆ. ವಿಡಿಯೋ ಫೋಟೋ ಅಲೋ ಇಲ್ಲ, ನೋಡಿದ್ರೆ ಬೈತಾರೆ. ಸೊ ನೋಡ್ಕೊಳ್ಳಿ ಹಂಗೆ. ಫೋಟೋ ಅಲೋ ಇದೆ, ವಿಡಿಯೋ ಅಲೋ ಇಲ್ಲ. ಸೊ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿದೆ, ಹಂಗಂಗೆ ಇದೆ. ಹಂಗೆ ನೋಡು, ಫೋಟೋ ಗೀಟೋ ತಕೊಳ್ಳ. ನೋಡಿ ಆನೆ. ವಿಡಿಯೋ ಮಾಡೋಂಗಿಲ್ಲ ನೋಡಿ, ಹೇಳಿದ್ರು. ಫೋಟೋಸು ತುಂಬಾ ಟೂರಿಸ್ಟ್ ಬಂದಿದ್ದಾರೆ, ಫಾರಿನರ್ಸ್ ಎಲ್ಲ ಬಂದಿದ್ದಾರೆ, ಫೋಟೋ ತೆಗಿತಾ ಇದ್ದೀವಿ. ಮತ್ತು ಇದೊಂದು ರೂಮ್ ಒಳಗಡೆ full gold, original pure gold ಇದೆ ಅಂತೆ. ಸೊ ಎಂಟ್ರಿ ಆಗ್ತಾ ಗೋಲ್ಡಾ, ರಿಯಲಿ ಗೋಲ್ಡಾ ಮಾಡ್ತಾ ಇದೆಯಾ? ರಿಯಲ್ ಗೋಲ್ಡ್ ಅಂತ ಇದೆಲ್ಲ. ಎಲ್ಲ ಥರ ಏನೇನೋ ಇದೆ ಅಷ್ಟೇ, ಇನ್ನೇನಿಲ್ಲ, ಗೋಲ್ಡ್ ಅಷ್ಟೇ. ಮತ್ತೆ ಈ ಕಡೆಗೆ ಒಂದು ಬಂದ್ವಿ, ಈ ಕಡೆ ಒಂದು ರೂಮು ಈ ಥರ ಇದೆ. ವಿಡಿಯೋ ಮಾಡೋದು ಗೊತ್ತಾಗ್ಬಾರ್ದು ಅವ್ರಿಗೆ. ಇನ್ನು ಮೇಕೆ ಮೇಕೆ ಇದ್ದಂಗಿದೆ. ವೆಪನ್ಸ್, ಆಗಿನ ಕಾಲದ ವೆಪನ್ಸ್ ಇಷ್ಟಿಷ್ಟಿದಾವೆ. ಏನು ಬರೋದಿಲ್ಲ. ವಿಡಿಯೋ ಮಾಡೋದು ಗೊತ್ತಾಗ್ಬಾರ್ದು ಅವ್ರಿಗೆ. ಎಲ್ಲ ಇದೆ ನೋಡಿ. ಚಿಕ್ಕ ಚಿಕ್ಕ ವಿಗ್ರಹಗಳು, ಚಿಕ್ಕ ಚಿಕ್ಕ ಅಂದ್ರೆ ಚಿಕ್ಕ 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 ಪಾತ್ರೆಗಳು, ಆಟ ಆಡೋವು.
ಇಲ್ಲಿ ಬರ್ದಾಗಿದ್ರೆ ಭಾಳ ಮಿಸ್ ಮಾಡ್ತೀವಿ. ಹಾಂ.
ಇಷ್ಟೇ, ಇನ್ನೇನಿಲ್ಲ. ಎಕ್ಸಿಟ್ ಆದಮೇಲೆ ಸಿಗ್ತೀನಿ. ಇವಾಗ ಹೊರಡ್ತಾ ಇದ್ದೀವಿ. ಸೊ ಎಲ್ಲ ಮುಗೀತು. ಡೈರೆಕ್ಟ್ ಅಯೋಧ್ಯ ರಿಂಗ್ ರೋಡ್ ಹಿಡ್ಕೊಂಡು ಹೋಗ್ತೀವಿ. ಈಗ ರಿಂಗ್ ರೋಡಿಗೆ ಹೋಗಿ ಅಲ್ಲಿಂದ ಹೈವೇ ಹೋಗ್ಬಿಡ್ತೀವಿ. ಸೊ ಬನ್ನಿ, ರಿಂಗ್ ರೋಡಿಗೆ ಹೋಗುವ. ರಿಂಗ್ ರೋಡಿಗೆ ಹೋಗಿ ಅಲ್ಲಿಂದ ಹೈವೇ ಹೋಗಿ ಸೀದಾ ಅಯೋಧ್ಯ ಏನೋ ಹೋಗುವ ಬೇಗ ಬೇಗ. ಗೈಸ್, ಟೀ ಕುಡಿತಾ ಇದ್ವಿ ಇಲ್ಲಿ ಹೈವೇಲಿ ಒಂದು ಸ್ಟಾಪ್ ಹಾಕಿ.
5 का दूर हो और तो 5 के एक भय।
ಗೈಸ್, ಇಲ್ಲಿ ನೋಡ್ತಾ ಇರೋದು ನೀವು, ಆಂಟಿ ಸೈಕಲ್ ಹೆಂಗ್ ಹೊಡಿತಾ ಇದಾರೆ ನೋಡಿ. ನಮ್ಮ ಕಡೆ ಎಲ್ಲ ಓಡಾಡೋದೇ ಕಷ್ಟ, ಈ ಸೈಕಲ್ ಎಲ್ಲ ಹೊಡಿತಾರೆ. ವಾ, ಖುಷಿ ಆಯ್ತು ನೋಡಿ. ನಮ್ಮ ಕಡೆ ಓಡಾಡೋದೇ ಕಷ್ಟ ಅಂತಾರೆ, ಸೊಂಟ ನೋವು ಕಾಲು ನೋವು ಅಂತ. ಸೈಕಲ್ ಕ್ಲಾಸ್, ವಾ, ಖುಷಿ ಆಯ್ತು ನೋಡಿ. ಸೊ ಅಲ್ಲಿ ಅಜ್ಜರೊಬ್ರು ಚೇಪಕಾಯಿ ಮಾಡ್ತಾಯಿದ್ರು, ಒಂದು ಅರ್ಧ ಕೆಜಿ ತಗೊಂಡ್ವಿ ತಿನ್ನುವ ಅಂತ. ಮಳೆ ಬರಕ್ ಬೇರೆ ಆಗಿದೆ. ಗೈಸ್, ಇವಾಗ ಟೈಮು 6:45, 6:30, 6:45 ಹೆಚ್ಚು ಕಡಿಮೆ.
ಎಲ್ಲಿದ್ದೆ ಮನೆ?
ಸೊ ಇಲ್ಲಿ ಒಂದು ವೇ ಹೋಗ್ತಾ ಇಲ್ಲೊಂದು ರೆಸ್ಟೋರೆಂಟಿಗೆ ಬಂದ್ವಿ ಊಟ ಮಾಡುವ ಅಂತ.
1,000 ರೂಪಾಯಿ ದುಡ್ಡು ಹಾಕು.
ಸೊ ಏನು ಟೈಮ್ ಇದೆ, ಪಾರ್ಸೆಲ್ ತಗೊಂಡೋದ್ರೆ ಯಾರು ಸೆಟ್ ಆಗಲ್ಲ, ಊಟ ಮಾಡ್ಬಿಟ್ಟು ಹೋಗ್ಬಿಡ್ಬೇಕು. ಊಟ ಮಾಡುವ. ಗೈಸ್, ಬಂತು. ಏನು ರೋಟಿ ಇಷ್ಟೊಂದು ದಪ್ಪ ಇದಾವೆ ಇವು. ಅಯ್ಯಯ್ಯೋ, ಬಿಸಿ ಇದಾವೆ. ಬಿಸಿ ಇದೆ ಅಂದರೆ ಏನು ತೊಂದರೆ ಇಲ್ಲ. ಸೊ ಗಾಯ್ಸ್, ಇವತ್ತಿನ ಸ್ಟೇ ಪ್ಲ್ಯಾನ್ ಮಾಡ್ತಾ ಇದ್ವಿ. ಇಲ್ಲಿಂದ 10 ಕಿಲೋಮೀಟ್ರ್ ದೂರದಲ್ಲಿ ಪಂಪ್ ಇದೆ ಅಂತೆ. ಸೊ ಇಲ್ಲಿ ಊಟ ಮಾಡೋದಲ್ಲ ಇಲ್ಲಿ ಡಾಬಾದಲ್ಲಿ. ಸೊ ಇಲ್ಲಿಂದ 10 ಕಿಲೋಮೀಟ್ರು. ಸೊ ಇಲ್ಲೇ ಉಳ್ಕೊಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಡಾಬಾದಲ್ಲಿ. ಇಲ್ಲೇ ಕೇಳಿದ್ವಿ, ಓಕೆ ಉಳ್ಕೊಳ್ಳಿ ಅಂತ ಹೇಳಿದ್ರು. ಸೊ ಚಿಕ್ಕದಾಗೆ ರೂಮ್ ಥರ ಇದ್ದಾವೆ. ಸೊ ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಮಲ್ಕೊಳ್ಳುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲೇ ಚೆನ್ನಾಗಿದೆ ಒಂಥರ, ಇಲ್ಲೇ ಮಲ್ಕೊಬೋದು. ಎಲ್ಲ ಪಂಪಿನಿಂದ 10 ಕಿಲೋಮೀಟ್ರ್ ಐತೆ ಅಂತೆ. ಆರಾಮಿದೆ ಇಲ್ಲಿ, ಆರಾಮಾಗಿ ಮಲ್ಕೊಬೋದು. ಸೊ ಇಲ್ಲೇ ಟೆಂಟ್ ಹೊಡಿದೆ ಫಸ್ಟ್.
ಸೊ ಗಾಯ್ಸ್, ಇವಾಗ ಟೆಂಟ್ ಹೊಡಿತಾ ಇದ್ದೀನಿ. ಸೊ ಎದ್ದೊಳಗಾಗಲ್ದಂಗೆ ಸುತ್ತಕ್ಕೆ ಅಲ್ಲಾಡಿಸ್ತಾ ಇದೀನಿ ಕಡ್ಡಿಗಳನ್ನ. ಸೊ ಫುಲ್ ಸುಸ್ತು ಗುರು ಇವತ್ತು. ಸೊ ಬೆಳಗ್ಗೆ ಅಂತೂ ಅಲ್ಲಂತೂ ಅಡ್ಡಾಡಿ ಬಿಸಿಲಾಗೆ ಯಪ್ಪ ಯಾಕಾರ ಹೋಯ್ತು ಅನ್ನೋ ಆಗ್ಬಿಡ್ತಲ್ಲಿ ಬುದ್ಧನ ದೇವಸ್ಥಾನಕ್ಕೆ. ಚೆನ್ನಾಗಿದೆ ಪ್ಲೇಸು, ಚೆನ್ನಾಗಿದೆ ಪ್ಲೇಸು. ಸೊ ಸುಸ್ತಾಗ್ಬಿಡ್ತು ಅಲ್ಲಿ. ಇಲ್ಲಿ ಬಾತ್ರೂಮ್ ಎಲ್ಲ ಇದೆ, ಬಟ್ಟೆ ಗಿಟ್ಟೆ ತೊಳ್ಕೊಬೋದು, ಚೆನ್ನಾಗಿದೆ. ಬಟ್ಟೆ ತೊಳ್ಕೊಬೇಕು ನಾವು, ಬಟ್ಟೆಗಳು ಹಂಗೆ ಪೆಂಡಿಂಗ್ ಇದ್ದಾವೆ ಗುರು. ನಾಳೆ ಇನ್ನೇನು ಅಯೋಧ್ಯೆ ರೀಚ್ ಆಗ್ತೀವಿ, ನಾಳೆ ಹಾಕೊಳಕ್ಕೆ ಬಟ್ಟೆ ತೊಳ್ಕೊಬೇಕು. ಸುಸ್ತಾಗ್ತಾಯಿದೆ ಫುಲ್. ಬಟ್ಟೆ ತೊಳಿಬೇಕು, ಬಟ್ಟೆ ತೊಳೆಯುವ. ಏ ಅಪ್ಪ, ಟೆಂಟ್ ಹೊಡೆದ್ಬಿಟ್ಟು ಬಟ್ಟೆ ತೊಳ್ಕೊಂತೀನಿ ನಾನು ಫಸ್ಟ್. ಮತ್ತು ಇಲ್ಲಿ ಹಾಕಿದ್ದೀವಿ ಟೆಂಟು, ನಮ್ಮ ಬಟ್ಟೆ ಗಿಟ್ಟೆ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದೀವಿ, ಎಲ್ಲ ಹಾರಾಕಿದ್ದೀವಿ. ಸೊ ಸ್ನಾನ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಗಡೆ ನನ್ನ ಬಟ್ಟೆ ಕೂಡ ತೊಳೆದು ಹಾಕೊಂಡೆ. ಸೊ ಟೋಪಿ ಹಾಕೊಂಡು ಸ್ವಲ್ಪ ಶೀತ ಇದೆ ಇಲ್ಲಿ. ಶೀತ ಅಂದರೆ ಇವಾಗ ಸ್ನಾನ ಮಾಡಿದ್ನಲ್ಲ, ಹಂಗಾಗಿ ಶೀತ ಅಂತ ಫೀಲ್ ಆಗ್ತಾಯಿದೆ ನನಗೆ. ಶೀತ ಏನಿಲ್ಲ, ಫುಲ್ ಸೆಕೆನೇ ಇರೋದು. ಇದು ಸೀಟ್ ಬೇರೆ ಇವು, ಸಖತ್ ಹೀಟ್ ಇದೆ ಒಳಗಡೆ ಅಂತ ಹೇಳ್ಬಾರ್ದು, ಅಷ್ಟು ಹೀಟ್ ಇದೆ. ಸೊ ನೋಡುವ ಮುಂದೆ ಏನಾಗುತ್ತೆ. ಇಷ್ಟೇ, ಇನ್ನೇನಿಲ್ಲ. ಇಲ್ಲಿ ಮಲ್ಕೊಂಡಿದ್ದೀವಿ, ಇಲ್ಲೆಲ್ಲ ನಮ್ಮ ಬಟ್ಟೆಗಳು ಅಷ್ಟೇ, ಇನ್ನೇನಿಲ್ಲ. ಊಟ ತಿನ್ನೆ ಮಾಡೋದಲ್ಲ, ತೋರಿಸಿದ್ನಲ್ಲ, ರೋಟಿ ಅದು ಎಲ್ಲ ತಿಂದ್ವಿ. ಮತ್ತು ಬೆಳಗ್ಗೆ ಇಲ್ಲಿಂದ ಹೊರಟು ಸೀದಾ ಅಯೋಧ್ಯೆ. ನಾಳೆ at any cost Ayodhya reach ಆಗಲೇಬೇಕು, ಆಗ್ತೀವಿ ನಾಳೆ ಅಟ್ ಎನಿ ಕಾಸ್ಟ್. ಹೋಗೋಣ. ಸೊ ಒಂದು 22 ದಿನದ ವನವಾಸ ಹೋಗಿ ರೀಚ್ ಆಗಲೇಬೇಕು. ಎಲ್ಲ ವನವಾಸ ಎಲ್ಲ ಮುಗಿಸ್ಬಿಟ್ವಿ, ಇನ್ನೇನು ರೀಚ್ ಆಗ್ತೀವಿ ನಾಳೆ. ಸೊ ಬನ್ನಿ ಹೋಗುವ, ಬನ್ನಿ ಹೋಗುವ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಒಂದು ವಿಡಿಯೋಲಿ ಎಂಡ್ ಮಾಡ್ತೀನಿ, ಮತ್ತು ನಾಳೆ ವಿಡಿಯೋದಲ್ಲಿ ಸಿಗುವ. Okay friends, bye.